ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸಾಧನಾಗೆ ಬೆನ್ನೆಲುಬಾಗಿ ನಿಂತಿರೋದು ಯಾರಪ್ಪ? ಈ ಕಡೆ ಸಾಧನಾಗೆ ಸಹಾಯ ಮಾಡ್ತಿದ್ದು ಜಾನು ಅಲ್ವಾ? ಹಾಗಿದ್ರೆ ಏನದು ಟ್ರೂ ಕಲರ್ ರಿವೆಲ್ ಆಗ್ತದ್ಯಾ? ಏನಾಗ್ತದೆ? ಈ ಕಡೆ ಕ್ಷಮಿಸ್ಬಿಟ್ನ ಸುಭಾಷ್ ಹೆಂಡ್ತಿನ ರಾಜಿ ಮತ್ತು ಸುಭಾಷ್ ಒಂದಾದ್ರೆ ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಧನ ಹುಚ್ಚಿ ಆಗಿದ್ದಾಳೆ. Because ಸಾಧನಾನ ಲಾಕ್ ಮಾಡಿದ್ರು ಮನೆಯವರು ಎಲ್ಲರೂ ಕೂಡ ಸೇರಿಕೊಂಡು ಬೀದಿಗೆ ಬಿದ್ದಿದ್ದಾಳೆ ಸಾಧನ. ಜೊತೆಗೆ ಪವರ್ ಆಫ್ ಅಟಾರ್ನಿನ ಕೂಡ ಬರ್ಸ್ಕೊಂಡ್ಲು. ಆದರೆ power of attorney origin duplicate. ಸಾಧನಾಗೆ ಅದರ ಒಂದು ಸಣ್ಣ ಸುಳಿವು ಕೂಡ ಇತ್ತಿಲ್ವಾ? ಈ ಕಡೆ ಸುಮನ ಮತ್ತು ರಾಜೀವ್ ಪ್ರಾಣ ಅಪಾಯದಲ್ಲಿದ್ದಾಗ ಈ ಕಡೆ ಸುಭಾಷ್ ಮತ್ತು ತೀರ್ಥ ಇಬ್ಬರು ಕೂಡ ಬಂದು ಕಾಪಾಡೋದ್ರ ಮುಖಾಂತರ ಈ ಕಡೆ ಸಾಧನ ಇನ್ನೇನು ಸಿಕ್ಕ ಬೀಳಬೇಕು ಅಷ್ಟರಲ್ಲಿ ಸಾಧನ ಎಸ್ಕೇಪ್ ಆಗ್ತಾಳೆ. ತದನಂತರ ಇತ್ತ ಕಡೆ ಜೈರಾಮ್ ಅವರಂತೂ ಫುಲ್ ಅವಳೇನು ಸಾಮಾನ್ಯ ಅಲ್ಲ, ತುಂಬಾ ಕಠೋರ, ತುಂಬಾ ಭಯಾನಕ, ಅವಳು ಏನು ಬೇಕಿದ್ರೂ ಮಾಡ್ತಾಳೆ, ಪ್ರಾಣನೂ ತೆಗಿಯೋಕೆ ಹಿಂಜರಿಯೋದಿಲ್ಲ ಅಂತೆಲ್ಲ ಏನೋ ಹೆಂಡತಿ ವಿರುದ್ಧ ಹಾಗೆ ಹೀಗೆ ಅಂತ ತುಂಬ ಮಾತಾಡ್ತಾರೆ. ಜೊತೆಗೆ ಅಂಥವಳು ಇಂದ ದೂರ ಆಗಿದೆ ನನ್ನ ಮಗಳು ಒಳ್ಳೆಯದು, because ನನ್ನ ಮಗಳು ಜೀವನ ಚೆನ್ನಾಗಿರಬೇಕು, ನೀನೇ ಇನ್ನು ಮುಂದೆ ನನ್ನ ಮಗಳಿಗೆ ಅಮ್ಮ ಆಗುವಂಥ ಜಯರಾಮ ಆ ಮಗುನ ಧೃತಿನ ಕೂಡ ಇಲ್ಲಿ ಸುಮನ ಮಡಿಲಿಗೆ ಹಾಕಿದ್ದಾರೆ. ಜೊತೆಗೆ ಈ ಕಡೆ ಸುಮನ ಮತ್ತು ರಾಜು ಇಬ್ಬರು ಕೂಡ ರಾಜಿ ಆಗಿದ್ದಾರೆ. ಇಲ್ಲಿ ತನ್ನ ಅಕ್ಕನ ಕ್ಷಮೆ ಕೇಳಿ ತಾನು ಮಾಡಿರೋ ತಪ್ಪಿಗೆ ಈ ಕಡೆ ಕ್ಷಮೆ ಕೇಳಿದಾಳೆ. ಎಂಥ ತಪ್ಪು ಮಾಡಿಬಿಟ್ಟೆ ನಾನು ಅಂತ ಅಕ್ಕನ ಜೊತೆ ಒಂದಾಗಿದ್ದಾಳೆ ರಾಜಿ ಕೂಡ. ಇದರಿಂದಾಗಿ ಸುಮ್ಮನೆ ತುಂಬ ಖುಷಿಯಾಗ್ಬಿಟ್ಟಿದ್ದಾರೆ. ನಂತರ ಈ ಕಡೆ ತನ್ನ ಗಂಡ ನನ್ನನ್ನು ಕ್ಷಮಿಸ್ತಾರೆ, ಖಂಡಿತ ಕ್ಷಮಿಸೋದಿಲ್ಲ ಅಂದಾಗ ಖಂಡಿತ ಕ್ಷಮಿಸ್ತಾನೆ. ಸುಭಾಷ್ಗೆ ಬೇಜಾರಿದೆ ಅಷ್ಟೇ, ಆದರೆ ನಿನ್ನ ಮೇಲೆ ಅಷ್ಟೇ ಅವನಿಗೂ ಕೂಡ ಪ್ರೀತಿ ಇದೆ ಅಂತ ಸುಮ್ಮನೆ ಹೇಳ್ತಾಳೆ. ನಂತರ ಈ ಕಡೆ ರಾಜಿ ಸುಭಾಷ್ನ ಮಾತನಾಡ್ಸೋದಕ್ಕೆ ಬಂದಾಗ ಸುಭಾಷ್ ಮಾತನಾಡೋದಕ್ಕೆ ಹಿಂಜರಿತಾನೆ. ಆಗ ಕಾಲಿಟ್ಕೊಂಡು ಕ್ಷಮಾಪಣೆ ಕೇಳ್ತಿದ್ದಾಳೆ ರಾಜಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಸುಭಾಷ್, ಇನ್ನೆಂದೂ ಈ ರೀತಿ ಮಾಡೋದಿಲ್ಲ, ದಯವಿಟ್ಟು ನನ್ನಿಂದ ತಪ್ಪಾಯಿತು, ನಾನು ಈ ರೀತಿ ಮಾಡಬಾರ್ದಿತ್ತು, ನನಗೆ ಗೊತ್ತಾಗಲಿಲ್ಲ ಅಂತ ಕಾಲಿಟ್ಕೊಂಡು ಕೇಳಿದಾಗ ಈ ಕಡೆ ರಾಜಿನೇ ಎದೇಳಿಸ್ತಾರೆ. ನಿನಗೆ ಗೊತ್ತಿತ್ತು ಅಲ್ವಾ ಸಾಧನ ಅಕ್ಕ ಕೆಟ್ಟವರು ಅಂತ ಅಂದಾಗ ನನ್ನ ಹತ್ರ ಬುದ್ಧಿ ಹೇಳ್ಬೋದಿತ್ತು, ನಾನಾದರೆ ತಪ್ಪು ಮಾಡಿಬಿಟ್ಟೆ, ನಿನಗೆ ಗೊತ್ತಿತ್ತು, ಆದರೆ ಸುಮ್ಮನೆ ಅಕ್ಕ ಒಳ್ಳೆಯವರು ಅಂತ, ಆದರೆ ನನ್ನ ಸ್ವಂತ ತಂಗಿಯಾಗಿ ನನಗೆ ಗೊತ್ತಿರಲಿಲ್ಲ, ಅಕ್ಕನ ವಿರುದ್ಧನೇ ಮಾತಾಡಿ ನಾನು ತಪ್ಪು ಮಾಡಿದೆ, ಸಾಧನ ಅಕ್ಕನ ನಂಬಿ ನನಗೆ ಇವತ್ತು ಅರ್ಥ ಆಗಿದೆ ಅಂತ ರಾಜಿ ಕ್ಷಮಾಪಣೆ ಕೇಳ್ತಿದ್ರೆ. ಜೊತೆಗೆ ನನಗೆ ಸಾಧನ ಅಕ್ಕ ಎಷ್ಟು ಕೆಟ್ಟವರು ಅಂತ ನಿನಗೆ ಗೊತ್ತಿತ್ತಲ್ವ ಸುಭಾಷ್, ಆದರೂ ಕೂಡ ಅವ್ರು ಅಷ್ಟು ಕೆಟ್ಟವರು, ಪ್ರಾಣ ತೆಗಿಯೋಕ್ಕೂ ಹಿಂಜರಿಯೋದಿಲ್ಲ ಅಂತ ಗೊತ್ತಿದ್ದು ಕೂಡ ನನ್ನನ್ನು ಕಾಪಾಡೋದು ಹೇಗೆ ಬಂದೆ, ಏನಾದರೂ ಅವ್ರು ನಿನಗೆ ತೊಂದರೆ ಮಾಡಿದಿದ್ರೆ ನನಗೋಸ್ಕರ ನಿನ್ನ ಪ್ರಾಣಕ್ಕೆ ಸಂಸ್ಕಾರ ಬಂದಿದ್ದರೆ ಅಂತ ರಾಜಿ ಕೇಳಿದಾಗ, ಏನು ಮಾತಾಡ್ತಿದ್ಯಾ ರಾಜಿ, ಸಾಧನಾದ್ಕೆ ಎಂಥವ್ರು ಅಂತ ಗೊತ್ತಿದ್ದು ನಾನು ನಿನ್ನನ್ನು ಬಿಡೋಕ್ಕಾಗ್ತತ್ತ, ನಾನು ನಿನ್ನನ್ನು ಕಾಪಾಡಲೇಬೇಕಿತ್ತು, ಒಂದು ಪಕ್ಷ ನಿನಗೇನಾದರೂ ಹೆಚ್ಚು ಕಡಿಮೆ ಆಗಿತ್ತಿದ್ರೆ ಖಂಡಿತ ನನ್ನಿಂದ ಬದುಕೋಕ್ಕಾಗ್ತಿತ್ತ, ನನ್ನ ಜೀವನ ನಿನ್ನ ಹತ್ರ ಇದೆ ಅಂದಮೇಲೆ ನಾನು ಹೇಗೆ ಬದುಕುಳಿಯೋಕೆ ಸಾಧ್ಯ, ಖಂಡಿತವಾಗ್ಲೂ ನಿನಗೆ ಹೆಚ್ಚು ಕಡಿಮೆ ಆಗಿದ್ರೆ ಖಂಡಿತವಾಗ್ಲೂ ನಾನು ಜೀವಂತವಾಗಿರ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ ಸುಭಾಷ್. ಅಷ್ಟು ಪ್ರೀತಿ ಮಾಡ್ತೀಯ ಸುಭಾಷ್ ನೀನು ನನ್ನ ಅಂದಾಗ, ಹೌದು ಅಷ್ಟೇ ಪ್ರೀತಿ ಮಾಡ್ತೀನಿ ನಿನ್ನ, ಆದರೆ ನೀನು ಅದಕ್ಕೆ ವಿಷಯವಾಗಿ ಆ ರೀತಿ ನಡ್ಕೋತಿದ್ದೆ ಅಲ್ವಾ ಸುಮನ, ಅದಕ್ಕೆ ವಿಷಯವಾಗಿ, ಅದಕ್ಕೆ ನನ್ನ ಹತ್ರ ನನಗೆ ಬೇಜಾರಿತ್ತು ನಿನ್ನ ಬಗ್ಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನೇನು ಹೋಗೋಬಾರು ಸುಭಾಷ್ ಅಂತ ಕರಿತಿದ್ಯಾ, ಕಣೋ ಅಂತ ಎಲ್ಲ ಕರಿಯೋಂಗಿಲ್ಲ ರೀ ಅಂತ ಎಲ್ಲ ರೆಸ್ಪೆಕ್ಟ್ ಮಾಡಬೇಕು, ಇನ್ನು ಮುಂದೆ ನಾನು ಹೇಗೆ ಹೇಳ್ತೀನೋ ಹಾಗೆ ನೀನು ಕೇಳಬೇಕು ಅಂತ ಹೇಳ್ತಿದ್ದಾರೆ. ಖಂಡಿತ ರೀ, ಇನ್ನು ಮುಂದೆ ನೀವು ಹೇಗೆ ಹೇಳ್ತೀರೋ ಹಾಗೆ ನಾನು ಕೇಳ್ತೀನಿ, ಇನ್ನೆಂದೂ ಕೂಡ ಎದುರು ಮಾತಾಡುವುದಿಲ್ಲ ಅಂತ ರಾಜು ಹೇಳ್ತಿದ್ದೆ. ಸುಮ್ಮನೆ ತಮಾಷೆ ಮಾಡಿದೆ, ನೀನು ಹೋಗೋ ಬಾರೋ ಕಣೋ ಅಂತಲೇ ಕರೆದ್ರೆ ಚಂದ, ಆದರೆ ಇನ್ನು ಮುಂದೆ ಯಾವತ್ತೂ ಕೂಡ ಆ ರೀತಿ ನಡ್ಕೋಬೇಡ, ಬೇಜಾರು ಮಾಡಬೇಡ, because ನಾನು ಪ್ರೀತಿ ಮಾಡಿದ್ರೆ ಅಜ್ಜಿ ಆ ರೀತಿ ಇರಲಿಲ್ಲ, ಅದಕ್ಕೆ ತುಂಬ ಬೇಜಾರಾಗ್ತಿತ್ತು. ಜೊತೆಗೆ ನಾನು ನಿನಗೆ ಡಿವೋರ್ಸ್ ಕೊಡ್ತೀನಿ ಹಾಗೆ ಹೀಗೆ ಅದಕ್ಕೆ ವಿರುದ್ಧವಾಗಿ ಮಾತನಾಡಿದ್ದಕ್ಕೆ ಎಲ್ಲ ಹೇಳಿಬಿಟ್ಟೆ, ಹಾಗೆ ಮತ್ತೆ ಅಂಥದ್ದನ್ನೆಲ್ಲ ರಿಪೀಟ್ ಮಾಡ್ಕೋಬೇಡ ಆ ರೀತಿ ನಡ್ಕೊಂಡು ಅಂತ ರಾಜಿನ ಸುಭಾಷ್ ಕೇಳ್ಕೊತಾನೆ. ಖಂಡಿತ ಅಂತ ಹೇಳ್ತಾರೆ. ಇಬ್ಬರು ಕೂಡ ಇನ್ನು ಮುಂದೆ ಖುಷಿಯಾಗಿರ್ಬೋದು ಅಂತ ಖುಷಿ ಪಡ್ತಿದ್ದಾರೆ. ತದನಂತರ ಆ ಕಡೆ ಸುಮ್ಮನೆ ತುಂಬ ಕಣ್ಣೀರು ಹಾಕ್ಕೊಂಡು ಈ ಕಡೆ ನನ್ನ ತಂಗಿ ನನ್ನ ಜೊತೆ ಮಾತಾಡ್ಬಿಟ್ಲು, ನನ್ನ ತಂಗಿ ಇವತ್ತೇ ನನಗೆ ಸಿಕ್ಬಿಟ್ಲು, ಸಾಹೇಬ್ರೆ ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಿದ್ರೆ, ಏನ್ರಿ ನಿಮ್ಮ ಹತ್ರ ಕಾವೇರಿ ಕಟ್ಟೆ ಅಷ್ಟೊಂದಿದೆಯಾ, ಏನು ಬೇಕು ಅಂದಾಗೆಲ್ಲ ಕಣ್ಣೀರು ಹಾಕ್ತಿರ್ತೀರಲ್ಲ ಅಂತ ತೀರ್ಥವ್ರು ಹೇಳ್ತಿದ್ರೆ, ಹಾಗೇನಿಲ್ಲ ಇದು ಆನಂದ ಬಾಷ್ಪ ಅಂದಾಗ, ಏನು ಕಣ್ಣೀರು ಆನಂದ ಬಾಷ್ಪನ ಅಂದಾಗ, ಹಾಗಿದ್ರೆ ನೀವು MLA ಗೆದ್ರಲ್ಲ ಅವಾಗ ಬಂತಲ್ಲ ಕಣ್ಣೀರು, ಅದು ಆನಂದ ಬಾಷ್ಪ ಅಂದೆ ಮತ್ತೇನು ಅಂತ ಹೇಳ್ತಿದ್ದಾಳೆ ಈ ಕಡೆ ಸುಮ್ಮನೆ ಕೂಡ. ಆಯಿತು ಸರಿ, ಈಗ ನಿಮಗೆ ಎಲ್ಲ ಕೂಡ ಸರಿ ಹೋಯ್ತಲ್ವ, ನಿಮ್ಮ ತಮ್ಮನ ಸಾವಿಗೆ ನ್ಯಾಯ ಸಿಕ್ತು, ರಾಜೇಂದ್ರ ಸಾವಿಗೆ, ಜೊತೆಗೆ ಮನೇಲಿ ನೆಮ್ಮದಿ ಇದೆ, ಸುಖ ಸಂಸಾರ ಆಗಿದೆ, ಜೊತೆಗೆ ನಿಮ್ಮದು ಕೂಡ ಎಲ್ಲ ಸರಿ ಹೋಯ್ತು, ಅಕ್ಕ ತಂಗಿರ ಜಗಳ ಅಂದಮೇಲೆ ಇನ್ನು ನಾವು ನಮ್ಮದನ್ನು ನೋಡ್ಕೋಬಹುದಲ್ವಾ ಅಂದಾಗ, ಏನು ಮಾತಾಡ್ತಿದ್ರ ನೀವು ಅಂದಾಗ, ನಮಗೂ ಒಂದು ಮಗು, ನಮ್ಮ ಸಂಸಾರ ಮುತ್ತು ಅಂತ ತೀರ್ಥವ್ರು ಮಾತಾಡ್ತಿದ್ರೆ, ನೀವೇನು ಪೋಲಿಯೋ ಆಗ್ತಿದ್ದೀರಾ ಇತ್ತೀಚೆಗೆ ಅಂತ ಸುಮ್ಮನೆ ಕೇಳ್ತಿದ್ರೆ, ಪೋಲಿಯೋ ಆಗಿಲ್ಲ ಅಂದರೆ ಖಂಡಿತ ನೀವಂತೂ ಸುಮ್ಮನೆ ಹಾಗೆ ಇದ್ಬಿಡ್ತೀರಾ ಅದಕ್ಕೋಸ್ಕರನೇ ಅಂತ ತೀರ್ಥ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಧೃತಿ ಪುಟ್ಟ ಬರುತ್ತೆ. ಧೃತಿ ಪುಟ್ಟ ಬರ್ತಿದ್ದಾಗೆ ನಾನು ಇಲ್ಲೇ ಮಲ್ಕೋತೀನಿ ಅಂದಾಗ, ನಿನ್ಗೆ ಅಜ್ಜಿ ಅಂದರೆ ತುಂಬ ಇಷ್ಟ ಅಲ್ವಾ ಅಂದಾಗ ತೀರ್ಥ ಅವರು ಹೌದು ನಂಗೆ ಅಜ್ಜಿ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾದರೆ ಹೋಗಿ ಅಜ್ಜಿ ಹತ್ರನೇ ಮಲ್ಕು ಅಂತ ಹೇಳ್ತಿದ್ರೆ, ಇಲ್ಲಪ್ಪ ನನಗೆ ಅಜ್ಜಿಗಿಂತ ಜಾಸ್ತಿ ಚಿಕ್ಕಮ್ಮ ಅಂದರೆ ಇಷ್ಟ, ಚಿಕ್ಕಮ್ಮನ ಜೊತೆನೇ ಮಲ್ಕೋತೀನಿ ಅಂದಾಗ, ಅಯ್ಯೋ ಅಜ್ಜಿ ಜೊತೆನೇ ಮಲ್ಕೋಬೇಕು ನೀನು ಇವತ್ತು ಅಂತ ತೀರ್ಥ ಅವರು ಮಗುನ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ ಈ ಕಡೆ ನಿದ್ರೆ ಮಾಡ್ತಿರ್ತಾರೆ, ಕೆಮ್ಮು ಶುರು ಆಗ್ತದೆ ಈ ಕಡೆ ಸುಮ್ಮನೆ, ಹಾಗಾಗಿ ಎಚ್ಚರ ಆಗುತ್ತೆ. ತದನಂತರ ಅತ್ತ ಕಡೆ ಇಲ್ಲಿ ಸಾಧನಾ ಜಯರಾಮ್ ಇಬ್ರು ಕೂಡ ಮುಖಾಮುಖಿ ಆಗಿದ್ದಾರೆ. ಜಯರಾಮ್ ಸಾಧನ ಎಲ್ಲಿದ್ದಾಳು, ಅಲ್ಲಿಗೆ ಹೋಗಿದ್ದಾಳೆ, ಹೇಗಪ್ಪ ಗೊತ್ತಾಯ್ತು ಸಾಧನ ಅಲ್ಲಿದ್ದಾಳೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. Because ಸಾಧನ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾರೆ ಜಯರಾಮ್. ಸಾಧನ ಹಿಂದೆ ನಿಂತು ಸಹಾಯ ಮಾಡ್ತಿರುವುದೇ ಜಯರಾಮ್. ಈ ಕಡೆ ನಿಮ್ಮ ಮನೆಯವ್ರು ಮಾಡಿದ ಕೆಲಸಕ್ಕೆ ನನಗೆ ಅವ್ರನ್ನೆಲ್ಲ ಮುಗಿಸ್ಬಿಡ್ಬೇಕು ಅನಿಸ್ತದೆ ಅಂತ ಸಾಧನ ಕೆಂಡ ಕಾರ್ತಿದ್ರೆ, ಈ ಕಡೆ ಜಯರಾಮ ದಯವಿಟ್ಟು ಇದನ್ನೇ ಬೇಡ ಅಂತ ಹೇಳಿದ್ದು. ಅವತ್ತು ಕೂಡ ನಾನು ಧೃತಿಗೆ ಇಡಬೇಡ, ಸೈಲೆಂಟಾಗಿ ಎಲ್ಲವನ್ನ ಕೂಡ ಮಾಡ್ಕೊಂಡು ಹೋಗೋಣ ಅಂತ. ಆದರೆ ನೀನೇ ಧೃತಿಗೆ ಟು ಈ ರೀತಿ ಎಲ್ಲ ಮಾಡ್ಕೊಂಬಿಟ್ಟೆ, ನೋಡಿದ್ಯಾ ಇವತ್ತಿನ ಪಾಡ್ ಏನಾಯಿತು ಅಂತ, ನಾನು ನಿನ್ನ ಜೊತೆ ಸಹಾಯ ಮಾಡಿರಲಿಲ್ಲ ಅಂತ ಮನೆಯವರೆಲ್ಲ ಈಗ ಅಂದ್ಕೊಂಡಿದ್ದಾರೆ. ಈ ಥರ ಇವೆಲ್ಲವೂ ಕೂಡ ನಮ್ಮಿಬ್ಬರದ್ದೇ ಪ್ಲ್ಯಾನ್ ಆಗಿತ್ತು. ಆದರೆ ನಾನು ನನ್ನ ಹೆಂಡತಿಗೆ ನನ್ನ ಸಹಾಯ ಇರಲಿಲ್ಲ ಅಂತ ಹೇಳಿ ಅವರನ್ನೆಲ್ಲ ನಂಬಿಸಿದ್ದೀನಿ. ಯಾರಿಗೂ ಕೂಡ ಅನುಮಾನ ಬರದೇ ಇರೋದಿಲ್ಲ, ಬಂದೇ ಬರುತ್ತೆ. ಯಾವುದೇ ಹೆಂಡತಿ ಕೂಡ ಗಂಡನ ಸಪೋರ್ಟ್ ಇಲ್ಲದೆ ಇಷ್ಟೆಲ್ಲ ಮಾಡ್ತಾಳ ಅಂತ. ಆದರೆ ನಾನು ಕಾತ್ಯಾಯನಿ ಅತ್ತೆ ಕಾಲಿಟ್ಕೊಂಡು ನನ್ನ ಮಗಳು ಧೃತಿನ ಕೂಡ ಸುಮ್ಮನೆ ಮಡಿಲಕ್ಕೆ ಹಾಕಿ ಎಲ್ಲರೂ ಕೂಡ ನನ್ನ ನಂಬಿ ಕ್ಷಮಿಸುವ ಹಾಗೆ ಮಾಡಿದ್ದೀನಿ. ಮನೆಯವರು ಎಲ್ಲರೂ ಕೂಡ ನನ್ನನ್ನು ಕ್ಷಮಿಸಿದ್ದಾರೆ, ಅವರಲ್ಲಿ ಒಬ್ಬರಾಗಿ ಅಂತ ಅಂದ್ಕೊಂಡಿದ್ದಾರೆ. ಅವ್ರಿಗೆ ಯಾರಿಗೂ ಕೂಡ ಗೊತ್ತಿಲ್ಲ ನಾನು ನಿನ್ನ ಜೊತೆ ಇದ್ದೀನಿ ಅಂತ ಹೇಳ್ತಿದ್ದಾರೆ ಜಯರಾಮ್. ಆದರೂ ಕೂಡ ನನ್ನ ದ್ವೇಷ, ನನ್ನನ್ನು ನಿಮ್ಮ ಮನೆಯವರೆಲ್ಲ ಎಷ್ಟು ಅವಮಾನ ಮಾಡಿ ಎಷ್ಟೆಲ್ಲ ಬೀದಿಗೆ ತಂದುಬಿಟ್ರು. ಖಂಡಿತ ನನಗೆ ಯಾರನ್ನೇ ಸಾಯಿಸಿದ್ರು ನನ್ನ ಆಗಿರ್ತಕ್ಕಂಥ ಅವಮಾನ ಇದು ಯಾವುದನ್ನು ಕೂಡ ನನ್ನಿಂದ ಮರೆಯೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾಳೆ. ಏನಾದರೂ ಮಾಡಲೇಬೇಕು ಅಂತಿದ್ರೆ ಅದಕ್ಕೆ ನಿನ್ನನ್ನು ಬೇಡ ಅಂತ ಹೇಳೋದು. ನಾನು ಅವತ್ತೇ ಹೇಳಿದೆ ಸ್ವಲ್ಪ ತಾಳ್ಮೆಯಿಂದ ಕಾಯಿ ಎಲ್ಲ ಆಗತ್ತೆ ಅಂತ. ಆದರೆ ನೀನೇ ಎಡವಟ್ಟು ಮಾಡ್ಕೊಂಬಿಟ್ಟೆ, ನೋಡಿದ್ಯಾ? ನಂತರ ನಾಟಕ ಆಡಬೇಕು ನೀನು ಕೂಡ ಸ್ವಲ್ಪ ದಿನ ಅಂದಾಗ ಏನು 12 ವರ್ಷದಿಂದ ನನ್ನ ಸೇಡನ್ನು ತೀರಿಸ್ಕೊಳ್ಳೋಕ್ಕೆ ಎಷ್ಟೆಲ್ಲ ಕಾದಿದ್ದೀನಿ, ಇನ್ನಷ್ಟು ನನಗೆ ಕಾಯೋಕ್ಕಾಗೋದಿಲ್ಲ, ಇನ್ನೂ ಎಷ್ಟು ದಿನ ಕಾಯಬೇಕು ಅಂದಾಗ ತಿಂಗಳಾಗ್ಬೋದು, ವರ್ಷ ಆಗ್ಬೋದು ಅಂದಾಗ ವರ್ಷಾನ್ಗಟ್ಲೆ ನನ್ನಿಂದ ಕಾಯೋಕ್ಕಾಗೋದಿಲ್ಲ ನೋಡು, ನಾನು ಒಂದು ಕೆಲಸ ಹೇಳ್ತೀನಿ, ನೀನು ಅದನ್ನು ಮಾಡಬೇಕು ಅಂತ ಹೇಳ್ತಾರೆ. ಇದನ್ನೇ ಬೇಡ ಅಂತ ಹೇಳೋದು ಸಾಧನ ಅಂದದಕ್ಕೆ ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಮಾಡಲೇಬೇಕು ಅಂತ ಹೇಳ್ತಿದ್ದಾಳೆ. ಈ ಕಡೆ ಜಯರಾಮ್ ಕೂಡ ಹ್ಞೂ ಅಂತ ಹೇಳ್ತಿದ್ದಾರೆ. ಜೊತೆಗೆ ತನ್ನ ಮನೆಯವ್ರ ವಿರುದ್ಧನೇ ಕತ್ತಿ ಮಸತ ತನ್ನ ಹೆಂಡತಿ ಪರ ಸೇರ್ಕೊಂಡು ಇಡೀ ಮನೆಯ ಆಸ್ತಿ ಹೊಡಿಬೇಕು ಅನ್ನೋದು ಜಯರಾಮ್ ಪ್ಲಾನ್ ಆಗಿದೆ. ಅದರ ಜೊತೆಗೆ ಅತ್ತ ಕಡೆ ನೋಡೋದಾದರೆ ಈ ಕಡೆ ನೀರು ತಗೊಂಡು ಬರೋಣ ಅಂತ ಹೇಳಿ ಸುಮ್ಮನೆ ಹೊರಗಡೆ ಬರ್ತಾಳೆ. ಬಟ್ ಅಲ್ಲಿ ಜಯರಾಮ್ ರೂಮ್ ಓಪನ್ ಆಗಿರುತ್ತೆ. ಜಯರಾಮ್ ಅವ್ರು ಇರೋದಿಲ್ಲ. ಏನಿದು ಭಾವ ಇನ್ನೂ ಕೂಡ ಮಲಗಿಲ್ವಾ ಅಂತ ಅಂದ್ಕೊಂಡು ಭಾವ ಭಾವ ಅಂತ ಹುಡುಕ್ತಿದ್ದಾಳೆ. ಬಟ್ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಇದರಿಂದಾಗಿ ಸುಮ್ಮನಾಗೆ ಜಯರಾಮ್ ಸಾಧನ ಜೊತೆ ಕೈ ಜೋಡಿಸಿದ್ದಾರೆ ಅನ್ನೋ ಸತ್ಯ ಗೊತ್ತಾಗುತ್ತೆ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.